ಇನ್ಫಾರ್ಮೇಷನ್ಸ್ ಹೇಳ್ತಾ ಹೋಗಿ, ಸೊ that so that ಯಾರು ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless. Take care.
ಸುಮಾರು ಗಿಡಗಳನ್ನ ಹಾಕಿದ್ದಾರೆ. ಯಾವ ಗಿಡ ಅಂತಲೂ ಸಹ ಗೊತ್ತಾಗ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಮಾತ್ರ. ಮಕ್ಳುಗಳನ್ನ ಕರ್ಕೊಬಂದು ಇಲ್ಲಿ ಎಂಜಾಯ್ ಮಾಡ್ತಿದ್ದಾರೆ, ಆಟ ಆಡಿಸ್ತಿದ್ದಾರೆ, ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಮಕ್ಳುಗಳನ್ನ ಮೊಬೈಲ್ ಕೊಟ್ಟು ಮನೆಯಲ್ಲೇ ಕೂಡಾಕೋದ್ ಬದಲು ಜಾಗಕ್ಕೆ ಬಂದು ಪ್ಲೇಸ್ನ ತೋರಿಸಿ ನೋಡಿ ಆಟ ಆಡ್ಸ್ಕೊಂಡು ಕರ್ಕೊಂಡು ಹೋಗೋದು ತುಂಬ ಚೆನ್ನಾಗಿರುತ್ತೆ ಮಾತ್ರ. ಹಾಂ, ತುಂಬ ಜನ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ತುಂಬ ಎಂಜಾಯ್ ಮಾಡ್ತಿದ್ದಾರೆ ಮಾತ್ರ. ಮಳೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ತುಂಬ ಚೆನ್ನಾಗಿದೆ ಮಾತ್ರ ಬಂದು ನೋಡೋಕ್ಕೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ, ಬಟ್ ಜನ ಕಮ್ಮಿ ಇದ್ದಾಗಲೇ ನೋಡೋಕೆ ಮಾತ್ರ ಚಂದ. ಕೆಲವರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಗೊತ್ತಿರೋರು ಇವರು ಸ್ವಲ್ಪ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಗೊತ್ತಿದ್ದವರು ಗೊತ್ತು ಮಾಡಿಸ್ಬೇಕಾಗಿದೆ. ಬಟ್ ಏನಂದರೆ ಚೆನ್ನಾಗಿ ಮಾಡಿರೋದ್ರಿಂದ ಇನ್ನೂ ಸ್ವಲ್ಪ ಇದು ಬೆಳಿಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಇಲ್ಲಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗಬೇಕು. ಯಾಕೆಂದರೆ ಇಷ್ಟು ಚೆನ್ನಾಗಿ ಕಾಣಿಸ್ಬೇಕಂದ್ರೆ ತುಂಬ ಜನ ಶ್ರಮ ಇದೆ ಮಾತ್ರ. ಹೀಗೆ ತುಂಬ ಜನ ಬರಬೇಕು, ಇದು ಒಂಥರ ಟೂರಿಸ್ಟ್ ಪ್ಲೇಸ್ ಥರ ಆಗಬೇಕು. ನಮ್ಮ ಹಾಸನದಲ್ಲಿ ಇದೊಂಥರ ಹೆಸ್ರಾಗಿ ಉಳಿಬೇಕು ಈ ಈ ಜಾಗ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಗೆ ನಿಜ ಒಂಥರ ಎಲ್ಲೋ ಹೊರ್ಗಡೆ ಬಂದಿದ್ದೀವಿ, ಯಾವುದೋ ಮೈಸೂರೋ ಬೆಂಗಳೂರೋ ಬಂದಿದ್ದೀವಿ ಅಂತ ಅನ್ನಿಸ್ತಾ ಇದೆ ಮಾತ್ರ ನಿಜವಾಗ್ಲೂ. ನೋಡಿ ಈಗ ಒಳಗಡೆ ಹೋಗ್ತೀನಿ, ಪಾರ್ಕ್ ಒಳಗಡೆ ಹೋಗ್ತಿದ್ದೀನಿ. ಇಲ್ಲಿ ಯಾವ ಥರ ಇದೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ಒಳಗಡೆ ಹೋಗೋಣ. ಈಗ ಪಾರ್ಕ್ ಒಳಗಡೆ ಬಂದೆ. ಮಕ್ಳುಗಳೇನಾರು ಕರ್ಕೊಬಂತು ಅಂದರೆ ನೋಡಿ ಆಟ ಆಡೋಕ್ಕೆ, ರೆಸ್ಟ್ ಮಾಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲೆಲ್ಲ. ಓಡಾಡೋಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟೊತ್ತು ಮಕ್ಳುಗಳನ್ನ ಆಟ ಆಡಿಸ್ತಾ ಇದ್ರು ಇಲ್ಲೆಲ್ಲ, ಚೆನ್ನಾಗಿತ್ತು. ಈಗ ಹೋಗಿದ್ದಾರೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ ಗಿಡಗಳನ್ನು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಥರ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಮೊದಲು ಇದ್ದಿದ್ದು ಇದೇ ಥರ ಇತ್ತು ಆ ಕಡೆ ಸೈಡು, ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಸಹ ಇದೆ ಇಲ್ಲಿ, ಚೆನ್ನಾಗಿದೆ ಇದನ್ನು ಸಹ ನೋಡಿ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಕಸ್ಮಾತ್ ಯಾರು ಇಲ್ಲಿ ಬಂತು ಅಂದರೆ ಈ ಜಾಗನ ಹಾಳು ಮಾಡೋಕೆ ಹೋಗಬೇಡಿ ಮಾತ್ರ. ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ, ಎಷ್ಟು ನೀಟಾಗಿದೆ ನೋಡಿ. ಹಂಗೆ ನೋಡ್ತಾ ಹೋಗಿದ್ರೆ ಎಷ್ಟು ಚೆನ್ನಾಗಿ ಗಿಡಗಳನ್ನು ಬೆಳೆಸಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಆಂಜನೇಯನ ಪ್ರತಿಮೆ ಇದೆ, ರಾಮಂದು ಫೋಟೋ ಇದೆ, ರಾಮ ಲಕ್ಷ್ಮಣರ ಒಂದು ಗುಡಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆಮೇಲೆ ಕೆಲವರು ಬಂದು ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಒಂಥರ ಚೆನ್ನಾಗಿದೆ, ಒಂಥರ ಪಾರ್ಕ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ ಮಾತ್ರ. ಓವರಾಲ್ ಹೇಳ್ಬೇಕಂದ್ರೆ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೊಂದು ಶಿಲ್ಪಿಗಳನ್ನ ಮಾಡಿದ್ದಾರೆ, ಅದು ಸಹ ತುಂಬ ಚೆನ್ನಾಗಿದೆ. ಅದನ್ನ ತೋರಿಸ್ತೀನಿ, ಆ ಕಡೆ ಹೋಗ್ತೀನಿ. ಈ ಕಡೆ ಜಾಗಿಲ್ಲ ಅನ್ಸುತ್ತೆ, ಹೋಗ್ಬೇಕು, ಹೋಗ್ಬೋದು ಅನ್ಸುತ್ತೆ, ಬನ್ನಿ ಹೋಗೋಣ. ಇರ್ಬೇಕಾದ್ರೆ ನನ್ನ ಕಣ್ಣಿಗೆ ಬಿದ್ದಿದ್ದು ನೋಡಿ, ದೇವಸ್ಥಾನದ ಎದುರುಗಡೆ ಬ ಇದರಲ್ಲಿ ಕೆತ್ತಿರುವಂಥದ್ದು ಈ ಥರ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಳೇ ಪುರಾತನ ಕಾಲದ ಒಂದು ಕೆತ್ತನೆ ಇದು ನೋಡಿ. ಇದು ಆಂಜನೇಯನ ಮೂರ್ತಿ ಈ ಥರ ಇದೆ. ತುಂಬ ಚೆನ್ನಾಗಿ ಮಾಡಿದೆ. ಶಿವನ ಮೂರ್ತಿ ಪೂಜೆ ಮಾಡ್ತಿರುವಂಥದ್ದು ತುಂಬ ಚೆನ್ನಾಗಿದೆ. ಇದು ಹಳೇ ಕಾಲದಲ್ಲಿ ಮಾಡಿರುವಂಥದ್ದು. ಇದು ಹಿಂಗೆ ಇಟ್ಟಿದ್ದಾರೆ ಮ್ಯೂಸಿಯಂ ಥರ ನೋಡಿ, ಈ ಥರ ಇದೆ ನಮ್ಮ ಶ್ರೀರಾಮನ ಕಟ್ಟೆ ಈ ಥರ ಇದೆ. ಸೆಕ್ಯೂರಿಟಿ ನೋಡಿ, ಎಲ್ಲರನ್ನೂ ನೋಡಿ ವಿಚಾರಿಸಿ ಒಳಗಡೆ ಬಿಡ್ತಾಯಿದ್ದಾರೆ. ಮತ್ತು ತಾಳ್ಮೆಯಿಂದ ನೀಟಾಗಿ ಎಲ್ಲರನ್ನೂ ಕೇಳ್ಕೊಂಡು ಎಲ್ಲಿಂದ ಬಂದಿದ್ದೀರಾ ಏನು ಅಂತೆಲ್ಲ ವಿಚಾರಿಸ್ಕೊಂಡು ಒಬ್ಬೊಬ್ಬರನ್ನೇ ಮಾತಾಡಿಸ್ಕೊಂಡು ನೀಟಾಗಿ ಬಿಡ್ತಾರೆ. ಮತ್ತು ತುಂಬ ಖುಷಿ ಆಯಿತು. ಮತ್ತು ಇದು ಫ್ರಂಟ್ ಆ್ಯಂಗಲಿಂದ ಈ ಥರ ಇದೆ, ಸುತ್ತ ಈ ಥರ ಇದೆ. ಅದು ಎಂಟ್ರೆನ್ಸು. ಹಿಂಗೆ ಹೋಯ್ತು ಅಂದರೆ ಡ್ಯಾಮ್ ಹತ್ರ ಹೋಗೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಓವರಾಲ್ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಅಂತಲೂ. ಅವಾಗ ಅವಾಗ ಇಲ್ಲಿಗೆ ಬರೋಕ್ಕೆ, ವಿಸಿಟ್ ಕೊಡೋಕ್ಕೆ ತುಂಬ ಚೆನ್ನಾಗಿದೆ ಮಾತ್ರ. ನೀವು ಯಾರು ಫ್ರೀ ಇತ್ತು ಅಂದರೆ ಈ ಜಾಗಕ್ಕೆ ವಿಸಿಟ್ ಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. Thank you, thank you so much.
Welcome sir. Sir sir ಊಟ ಆಗಿಲ್ಲ
ಎಷ್ಟು ಜನ ಬ ಎಷ್ಟು ಜನ ಬರ್ ಇಲ್ಲ, ಊಟ ಇನ್ನೂ ಆಗಿಲ್ಲ, ಈಗ ಹೋಗ್ಬೇಕು. ನಿಮ್ಮದು
ಸರ್, ನಮ್ಮದು ಊಟ ಮಾಡಬೇಕಿದೆ.
ಎಷ್ಟೊತ್ತಿಗೆ ಹೋಗ್ತಾರೆ ಸರ್ ಊಟಕ್ಕೆ?
ಊಟ ಸರ್ ತಂದಿರ್ತೀವಿ ಸರ್ ನಾವು. ಊಟಕ್ಕೆ ಊಟ ಏನು ಮಾಡಲ್ಲ ಇಲ್ಲ ಸರ್.
ಹೌದಾ? ಎಲ್ಲಿ, ಯಾವ ಊರು?
ಒಣಗಿಸ್ಬಾರ್ದು,
ಗಣೇಶಪುರನ? ಗಣೇಶಪುರನೇ ಡೈಲಿ ಬರ್ತೀರಾ?
ಡೈಲಿ ಬರ್ತೀವಿ, ಡ್ಯೂಟಿ ಮಾಡ್ಕೊತೀವಿ.
ಹಾಂ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ಅದೇ ಮಾಮೂಲಿ ಸರ್, ನಮ್ಮ ಬೆಳಿಗ್ಗೆ ಒಂದು ದಿನ ಒಂದಿನ ಡ್ಯೂಟಿ, ಒಂದಿನ ರಜೆ.
ಹಾಂ ಹಾಂ ಹಾಂ, ನೈಟ್ ನೈಟ್ ಡ್ಯೂಟಿನೂ ಇರುತ್ತಾ?
ನೈಟು ಡೇ ಮಾಡ್ಕೊ ಹೋಗ್ತೀವಿ. ನಾಳೆ ಬೇರೆ ನೈಟು ನಾನು ಮಾಡ್ಕೊ ಹೋಗ್ತೀವಿ.
ಹಾಂ ಹಾಂ, ಹೌದಾ?
ಒಂದಿನ ರಜೆ, ನಾಳೆ ರಜೆ, ಒಂದಿನ ರಜೆ ಬೇರೆ ಬರ್ತೀವಿ ಸರ್.
ನೀವು ಇಲ್ದಿರೋ ದಿವಸ ಯಾರು ಬರ್ತಾರೆ? ಬೇರೆ ಬರ್ತಾರಾ? ಹೌದಾ? ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮಾತ್ರ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ ಮಾತ್ರ.
ಹೌದು ಸರ್.
ಹೌದು, ಅಂದರೆ ಇದು ಯಾರಿಗೂ ಗೊತ್ತಿಲ್ಲ ಇಲ್ಲಿ ಇಷ್ಟು ಚೆನ್ನಾಗಿದೆ ಅಂತ. ಇನ್ನೂ ಬಂದು ಸಹ ಅಂದರೆ ಪೇಪರು ಇವು ಯಾರು ಜಾಸ್ತಿ ಓದಲ್ಲ.
ಸರ್ ಟಿ ಪೇಪರೆಲ್ಲ ಕೊಡ್ತಾ ಇರ್ತಾರೆ ಸರ್.
ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದ ಯಾರು ಗೊತ್ತಾಯಿತು ಅಂದರೆ ಮಾತ್ರನೇ ಇಲ್ಲಿ ಬರೋಕ್ಕೆ ವಿಸಿಟ್ ಕೊಡೋದು.
ಹಾಂ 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 ಹಾಂ
ಅಂದರೆ ಈಗ ಕೆಲವ್ರಿಗೆ ಗೊತ್ತಿರೋರು ಮಾತ್ರ ಇಲ್ಲಿಗೆ ಬರ್ತಿದ್ದಾರೆ.
ಹಾಂ ಹಾಂ
ಇನ್ನು ತುಂಬ ಇಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗ್ಬಿಟ್ರೆ ಮಾತ್ರ ತುಂಬ ಜನ ಬರ್ತಾರೆ ಮಾತ್ರ.
ಸರ್. ಇನ್ನು ಇಲ್ಲಿ ಪಕ್ಷಿ ಕಲ್ಲಲ್ಲಿ ಬರ್ತಾವೆ ನೋಡಿ, ಕಲ್ಲು ಕಲ್ಲು ಪಕ್ಷಿ, ಸಿಂಹ, ಆನೆ ಎಲ್ಲ ಬರ್ತಾವಲ್ಲ, ಅದೆಲ್ಲ ಕೂರಿಸ್ತಾರೆ.
ಹಾಂ ಹಾಂ ಹಾಂ, ಹೌದಾ?
ಈ ಜೋಗಲ್ಲೆಲ್ಲ ಮಾಡ್ತಾರೆ, ಇನ್ನೂ ಚೆನ್ನಾಗಿ ಕಾಣುತ್ತೆ ಸರ್.
ಹಾಂ, ಅಂದರೆ ಈಗಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಾತ್ರ, ಇನ್ನೂ ಮಾಡಿದ್ರೆ ಮಾತ್ರ ಇನ್ನೂ ಸಖತ್ತಾಗಿರುತ್ತೆ ಮಾತ್ರ. ಸಕಲೇಶ್ಪುರ ಆ ಕಡೆ ಚಿಕ್ಕಮಂಗ್ಳೂರು ಹೋಗೋ ಬದಲು ಒಂಥರ ನೋಡೋಕೆ ಒಂಥರ ಖುಷಿ ಆಗುತ್ತೆ ಮಾತ್ರ. ಇಲ್ಲಿ ಈಗ ಬಂದು ಕುಡಿದು ತಿಂದು ಹೋಗೋರು ಅವಾಗೆಲ್ಲ, ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ.
ಹಾಂ ಹಾಂ
ನೋಡೋಕೆ ತುಂಬ ಖುಷಿ ಆಗುತ್ತೆ. Thank you, thank you so much sir.
Welcome sir.
ಹಾಂ, ನಂದು ಹಾಸನ.
ಸರಿ ಸರ್.
ಓಕೆ ಸರ್. ನೋಡಿದ್ರಲ್ಲ, ಈಗ ಆ ವಾಚ್ಮ್ಯಾನ್ ಅಂಕಲ್ನು ಮಾತಾಡಿಸ್ಕೊಂಡು ಹೊರಗಡೆ ಬಂದ್ವಿ. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ ಶ್ರೀರಾಮ್ ದೇವರನ್ನ ಕಟ್ಟೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಹೆಚ್ಚು ಹೆಚ್ಚು ವಿಡಿಯೋಗಾಗಿ Appu travelling ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಪವರ್ ಸ್ಟಾರ್.